ಕಷ್ಟಗಳ ನಿವಾರಣೆಗೆ ಬಿಳಿ ಎಕ್ಕದ ಗಿಡ. 1. ಬಿಳಿ ಎಕ್ಕದ ಗಿಡದಲ್ಲಿ ಗಣಪತಿಯ ಆವಾಸ ಸ್ಥಾನವಾಗಿರುತ್ತದೆ. 2. ಎಕ್ಕದ ಗಿಡವು 64 ವಿಧದ ಔಷಧೀಯ ಗುಣಗಳನ್ನು ಹೊಂದಿವೆ ಎಂದು ಉಲ್ಲೇಖಗಳಿವೆ. 3. ಬಿಳಿಯ ಎಕ್ಕದ ಗಿಡಕ್ಕೆ 11 ದಿನ ಪೂಜೆ ಮಾಡುವುದರಿಂದ ನಿಮ್ಮ ಕೋರಿಕೆ ಈಡೇರುತ್ತದೆ. 4. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಿಳಿಯ ಎಕ್ಕದ ಹೂವಿನಿಂದ ಗಣಪತಿಗೆ ಪೂಜಿಸಬೇಕು. 5. ಬಿಳಿಯ ಎಕ್ಕದ ಹೂವು ಶಿವನಿಗೆ ಬಹಳ ಪ್ರಿಯವಾಗಿದ್ದು, ಹೂವನ್ನು ಶಿವನಿಗೆ ಭಕ್ತಿಯಿಂದ ಅರ್ಪಿಸುವುದರಿಂದ ಶಿವನು ನೀವು ಕೋರಿದ ಕೋರಿಕೆಗಳನ್ನು ಈಡೇರಿಸುತ್ತಾನೆ. 6. ಶಿವನಿಗೆ ಅಲ್ಲದೆ ಆಂಜನೇಯ, ಶನಿದೇವ ಹಾಗೂ ಗಣಪತಿಗೆ ಬಿಳಿ ಎಕ್ಕದ ಹೂವನ್ನು ಅರ್ಪಿಸುವುದರಿಂದ ದೋಷಗಳು ನಿವಾರಣೆಯಾಗುತ್ತದೆ. 7. ವ್ಯಾಪಾರದ ಸಮಯದಲ್ಲಿ ಬಿಳಿ ಎಕ್ಕದ ಹೂವನ್ನು ಹಣದ ಗಲ್ಲಾಪೆಟ್ಟಿಗೆಯಲ್ಲಿ ಇಡುವುದರಿಂದ ಅಂದು ಒಳ್ಳೆ ಲಾಭದ ವ್ಯಾಪಾರ ವ್ಯವಹಾರವನ್ನು ಪಡೆಯುತ್ತೀರಿ. 8. ಬಿಳಿಯ ಎಕ್ಕದ ಗಿಡವನ್ನು ಮನೆಯ ಬಲಭಾಗ ನೆಡುವುದರಿಂದ ಯಾವುದೇ ಶಕ್ತಿ, ಮಾಟ, ಮಂತ್ರ ನಿಮ್ಮ ಹತ್ತಿರ ಸುಳಿಯುವುದಿಲ್ಲ. 9. ಮದುವೆಯಾಗದ ಗಂಡು ಹಾಗೂ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಎಕ್ಕದ ಗಿಡದಲ್ಲಿ ಹೂವನ್ನು ಕೀಳಬಾರದು. 10. ಕಾಯಿಲೆಗಳಿಂದ ಬಳಲುತ್ತಿರುವವರು ಎಕ್ಕದ ಗಿಡದ ಬೇರನ್ನು ತಂದು ತಾಯಿತದಲ್ಲಿ ಇಟ್ಟು ಧರಿಸುವುದರಿಂದ ಸಮಸ್ಯೆ ನಿವಾರಣೆಯಾಗುತ್ತದೆ. 11. ಬಿಳಿ ಎಕ್ಕದ ಗಿಡವನ್ನು ಮನೆಯ ಬಲಭಾಗ ಇರುವುದರಿಂದ ವಾಸ್ತುದೋಷ ನಿವಾರಣೆಯಾಗುವುದಲ್ಲದೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ನಿವಾರಣೆಯಾಗಿ ಮಾನಸಿಕ ನೆಮ್ಮದಿ, ಆರೋಗ್ಯ ಸಮಸ್ಯೆ ನಿವಾರಣೆಯಾಗುತ್ತದೆ. 12. ಬಿಳಿ ಎಕ್ಕೆ ಗಿಡದ ಹೂಗಳನ್ನು ಹಾರವನ್ನಾಗಿ ಮಾಡಿ ಸಂಕಷ್ಟ ಹರ ಗಣಪತಿ ವ್ರತದಂದು ಗಣಪತಿ ದೇವರಿಗೆ ಅದನ್ನು ಅರ್ಪಿಸಿ ಪೂಜೆ ಸಲ್ಲಿಸುವುದರಿಂದ ನಾವು ಕೋರಿದ ಕೋರಿಕೆಗಳನ್ನು ಗಣಪತಿ ದೇವರು ನೆರವೇರಿಸುತ್ತಾನೆ. 13. 11 ವರ್ಷಗಳ ಹಳೆಯ ಎಕ್ಕದ ಗಿಡದ ಬುಡದಲ್ಲಿ ಗಣಪತಿ, ಎಕ್ಕೆ ಗಣಪ ಹಾಗೂ ಆಂಜನೇಯ ಸ್ವಾಮಿ ಉದ್ಭವಿಸುತ್ತಾನೆ. ಅದನ್ನು ಮನೆಗೆ ತಂದು ಪೂಜಿಸುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿ ಐಶ್ವರ್ಯವಂತರಾಗುತ್ತಾರೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.